ಸರಳ ವ್ಯಕ್ತಿ, ಸ್ನೇಹ ಜೀವಿ, ಸಮಾಜ ಸೇವಕ, ಕಾಂಗ್ರೆಸ್ ಮುಖಂಡರು ಹಾಗೂ ಬಿಎಂಐಸಿಪಿಎ ಅಧ್ಯಕ್ಷರಾದ ಶ್ರೀ ರಘುನಂದನ್ ರಾಮಣ್ಣ ಅವರಿಗೆ ಹುಟ್ಟು ಹಬ್ಬದ ಪ್ರಯುಕ್ತ ಸ್ನೇಹಿತರು ಮತ್ತು ಅಭಿಮಾನಿಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಅಲ್ಪಸಂಖ್ಯಾತರ ಎಲ್ಲ ಸೇರಿ ಶುಭ ಕೋರಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಎಲ್ಲ ಮೊದಲದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತಿಪ್ಮಾನಹಳ್ಳಿ ರಘುನಂದನ್ ರಾಮಣ್ಣ ಅವರ ಒಂದು ಹುಟ್ಟುಹಬ್ಬವನ್ನು ಇವತ್ತು ನೀವೆಲ್ಲ ನೋಡ್ದಂಗೆ ಸಾವಿರಾರು ಜನ ಬಂದು ಅವರ ಅಭಿಮಾನಿಗಳು ಇವತ್ತು ಅವ್ರಿಗೆ ಹೂಗುಚ್ಛ ಕೊಟ್ಟು ಗಾರ್ಲ್ಯಾಂಡ್ ಮಾಡೋ ಇವತ್ತು ಅಭಿನಂದನೆ ತಿಳಿಸ್ತಾ ಇದ್ದಾರೆ. ಇದು ಅವರು ಪಡೆದ ಒಂದು ಪ್ರೀತಿ, ಒಂದು ವಿಶ್ವಾಸ ಮತ್ತು ಈ ಕ್ಷೇತ್ರಕ್ಕೆ ಮಾಡಿರೋ ಅದರಲ್ಲೂ ಈ ಭಾಗಕ್ಕೆ, ತಿಪ್ಮಾನಹಳ್ಳಿ ಭಾಗ ಏನಿದೆ ಆ ಭಾಗಕ್ಕೆ ಶ್ರಮಿಸಿರೋ ಒಂದು ಇವತ್ತು ಸತ್ಯ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ. ದೇವರು ಭಗವಂತ ಅವ್ರಿಗಿನ್ನ ಐಶ್ವರ್ಯ ಆಯುಸ್ಸು ಎಲ್ಲ ಕೊಟ್ಟು ಇನ್ನ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಕೇಳ್ಕೊತಾ, ಹಾಗೂ ಇವತ್ತು I test ಮಾಡಿಸಿ ಅವ್ರಿಗೆ ಉಚಿತವಾಗಿ ಒಂದು ಪವರ್ ಇರೋ ಕನ್ನಡಕ ಕೊಟ್ಟಿದ್ದಾರೆ. ಈ ಥರದ್ದೆಲ್ಲ ಸಾಮಾಜಿಕ ಕೆಲಸ ಅವರು ಮಾಡ್ತಾ ಬರಲಿ ಅಂತ ಹೇಳ್ತಾ, ಅವರು ಅವ್ರು ಇದ್ರೆ ಅವ್ರು ಬೆಳೆದ್ರೆ ಹಲವಾರು ಹಲವಾರು ಜನನ ಬೆಳೆಸ್ತಾರೆ ಅಂತ ಒಂದು ವಿಶ್ವಾಸ ನಾವೆಲ್ಲ ಇಟ್ಕೊಂಡಿದ್ದೀವಿ ಅವ್ರ ಮೇಲೆ. ಭಗವಂತ ಅವ್ರಿಗೆ ಇನ್ನ ಉನ್ನತ ಸ್ಥಾನ ಕೊಡಲಿ. ಅದೊಂದು ಇನ್ನ ಬಾಕಿ ಇದೆ, ಅದು ನಾವೆಲ್ಲರೂ ಹೋಗಿ ಇಲ್ಲ C M D C M ಅವ್ರಿಗೆಲ್ಲ ನಾವು ಖಂಡಿತ ಕೇಳಿ ಅವ್ರಿಗಿನ್ನ ಒಂದು ದೊಡ್ಡ ಸ್ಥಾನ ಹುದ್ದೆ ಸಿಗಲಿ ಅಂತ ಕೇಳ್ತಾ ಆಶಿಸ್ತೀನಿ. ಆದಷ್ಟು ಬರ್ದೇ ಇರೋ ದಿನ ಅವರು ಬೆಂಗಳೂರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಭಾರಿ ಎತ್ತರಕ್ಕೆ ಬೆಳೆಯುವಂಥ ಒಂದು ಶ್ರಮ ಪಟ್ಟಿದ್ದಾರೆ. ಯಾಕಂದರೆ ಅವರು I T cell chairman ಆಗಿದ್ದರು, ಹಾಗೂ K P K P K P C ಸಿಯಲ್ಲಿ ಒಂದು ಉನ್ನತ ಸ್ಥಾನ ತಗೊಂಡು ಹಲವಾರು ಕೆಲಸ ಕೊಟ್ಟು, ಮತ್ತು is a very good visionary ಅಂತ ಹೇಳೋಕೆ ಬಯಸ್ತೀನಿ. ವಿಷನರಿ, ಒಂದು ಪಾಲಿಸಿ ಮೇಕರ್. ಅವರು ಇಲ್ಲ ಅಂದ್ರೂ ಜನದ ಮುಂದೆ ಅವರು ಏನು ನಮ್ಮ ನಾಡಿಗೆ ಏನು ಬೇಕೋ ಕೆಲಸ ಅದನ್ನು ಸತತವಾಗಿ ಮಾಡ್ತಾಯಿದ್ರು. ಈ ಒಂದು ಗ್ಯಾರಂಟಿ ಸ್ಕೀಮಲ್ಲೂ ಕೂಡ ಅವರ ಒಂದು ಬಹಳ ಶ್ರಮ ಇದೆ. ಯಾಕಂದರೆ ಅದಕ್ಕೆಲ್ಲ ನಾವು ಸ್ಟ್ಯಾಟಿಸ್ಟಿಕ್ಸು, ಎಷ್ಟು ಬಡ್ಜೆಟ್ಟು ಅವೆಲ್ಲ ಮಾಡಬೇಕಾಗಿರೋ ಒಂದು ಕೆಲಸ ಇದೆ. ಅವೆಲ್ಲ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಅವರ ಒಂದು ಪಾತ್ರ ತುಂಬ ದೊಡ್ಡದಾಗಿ ಇದ್ದು ಅವ್ರು ಏನು ಮುಂದೆ ಮಾಡಬೇಕು ಅಂತ ಹೇಳಿ ನಮ್ಮ ಜನಕ್ಕೆ ಅವರ ಕಷ್ಟಗಳನ್ನು ನಿವಾರಿಸ್ತಾರಲ್ಲ, ಅದು ದೇವರು ಇನ್ನೂ ಜಾಸ್ತಿ ಅವರು ಆ ಕೆಲಸಗಳನ್ನು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಅವಕಾಶ ಸಿಗಬೇಕಾಗಿತ್ತು. ಏನೋ ರಾಜಕೀಯ ವೈಪರೀತ್ಯದಿಂದ ಅದು ಅವಕಾಶ ತಪ್ಪಿದೆ. ಮುಂದೆ ಒಂದಿನ ಅವರು ಎಮ್ ಎಲ್ ಎ ಆಗೇ ಆಗ್ತಾರೆ. ಈ ರಾ ಈ ರಾಜ್ಯದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಸ್ಥಾನಮಾನ ಅಂತೂ ಖಂಡಿತವಾಗ್ಲೂ ಸಿಗ್ತದೆ. ಯಾಕೆ ಅಂದರೆ ಹುಟ್ಟಿದ ಹುಟ್ಟುಹಬ್ಬದ ದಿನ ಅವ್ರನ್ನ ವಿಶ್ ಮಾಡಿರೋದು ಅಗಾಧವಾದ ಅಭಿಮಾನಿಗಳು, ಅಗಾಧವಾದ ಅಭಿಮಾನಿಗಳು. ಇಂಥವ್ರು ಅನ್ನೋಂಗಿಲ್ಲ, ಹುಡುಗರಿಂದ ಹಿಡ್ದು ಯಂಗೇಜಿಂದ ಹಿಡ್ದು ಈ ಒಂದು ಇದುವರೆಗೂ ಪ್ರೌಢ ಓಲ್ಡ್ ಏಜ್ವರೆಗೂ ಎಲ್ಲರೂ ಅವ್ರ ಬಗ್ಗೆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ, ಅದು ಅವ್ರನ್ನ ಖಂಡಿತವಾಗ್ಲೂ ಒಂದು ಒಳ್ಳೆ ಜ ಒಂದು ಸ್ಥಾನಮಾನಕ್ಕೆ ತಗೊಂಡು ಹೋಗೇ ಹೋಗುತ್ತೆ.
ಮನಸ್ಸು ಸರ್ ಅವ್ರದ್ದು ಒಳ್ಳೆ ಮನಸ್ಸು, ಪಕ್ಷಪಾತ ಏನೋ ನೋಡಲ್ಲ, ಪಕ್ಷ ಭೇದ ಇಲ್ಲ, ತುಂಬ ಒಳ್ಳೆ ಮನಸ್ಸು, ಒಳ್ಳೆ ಮನೋಭಾವ ಅವ್ರದ್ದು.
ಯಾರ ಪಕ್ಷ ಭೇದ ಇಲ್ಲ.
ಅದಕ್ಕೆ ನಾವು ಹುಟ್ಟುಹಬ್ಬ ಶುಭಾಶಯಗಳನ್ನ ಹೇಳಿ ಬಂದಿದ್ದೀವಿ, ಎಲ್ಲರೂ ಬಂದಿದ್ದೀವಿ.
ಎಲ್ಲರೂ ಬಂದಿದ್ದಾರೆ.
ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ರಘುನಂದನ್ ರಾಮಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಪ್ರೀತಿಯ ರಘುನಂದನ್ ರಾಮಣ್ಣ ಅವರು. ಅಂಥ ವ್ಯಕ್ತಿ ನಮ್ಮ ಚನ್ನಪಟ್ಟಣದಲ್ಲಿ ಹುಟ್ಟವ್ರೆ ಅಂದರೆ ಅದು ಒಂದು ತುಂಬ ಅದ್ಭುತ. ಏಕೆಂದರೆ ಆ ವ್ಯಕ್ತಿ ಮನಸ್ಸಲ್ಲಿ ಕಲ್ಮಶ ಇಲ್ಲ, ನಾನತ್ವ ಇನ್ನೊಂದು ಮತ್ತೊಂದು ಯಾವುದೇ ರೀತಿ ಏನೂ ಇಲ್ಲ. ಆ ಇವನಿಗೆ ಪ್ರೀತಿ ಮಾಡೋದು ಮಾತ್ರ ಗೊತ್ತು, ತಪ್ಪು ಮಾಡಿರೋರಿಗೆ ತಪ್ಪು ಅನ್ನೋದು ಗೊತ್ತು, ಕರೆಕ್ಟ್ ಇದ್ದರೆ ಕರೆಕ್ಟ್ ಅನ್ನೋದು ಬಿಟ್ಟರೆ ಬೇರೆ ಯಾವುದು ಆಲೋಚನೆ ಅದು ಇದು ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ.
ಆಮೇಲೆ.
ಮುಂದಿನ ದಿನಗಳಲ್ಲಿ ಅವ್ರು ಈ ತಾಲೂಕಿಗೆ ಎಮ್ ಎಲ್ ಎ ಆಗೇ ಆಗ್ತಾರೆ. ಅಂಥವ್ರು ಎಮ್ ಎಲ್ ಎ ಆಗಲೇಬೇಕು. ಅಂಥವ್ರಾದರೆ ನಮ್ಮಂತೆ ಯೂತ್ಸು ತುಂಬ ಚೆನ್ನಾಗಿರ್ಬೋದು ಅಂತ ನಾವು ಹೇಳ್ತೀವಿ. ಯೂತ್ ತಾಲೂಕು ಉಪಾಧ್ಯಕ್ಷ.
ಇಲ್ಲೋಡಿ ಇಲ್ಲೋಡಿ ಸರ್. ಹಿಂದೆ ಬಂದ್ರು ಫೋನ್ ಕೊಟ್ಟಿದ್ದೀನಿ. ಸುಜಯ್, ಸುಜಯ, ನೀವು ಹಿಂದೆ ಬನ್ನಿ. ಫೋಟೋ ಫೋಟೋ ಯಾರ್ದು ಫೋನು? ಜಾಕಿದು ಹೌದಾ? ಏನ್ ಬೇಡ, ಹಂಗೆ ಇಟ್ಕೊಳ್ರ.
ಈ ಕಡೆ ಬಂದ ಚೆನ್ನಾಗಿ ನಿಲ್ಸುವ.
ಕ್ಯಾಮ್ರಾ ಹಿಡಿಸ್ತಲ್ವಲ್ಲಪ್ಪ ಸುಜಯ್, ಸುಕೇಶ್.
ನಮ್ಮ ಪ್ರೀತಿಯ ರಘುವಣ್ಣನ್ಗೆ, ಪ್ರೀತಿಯ ರಘುವಣ್ಣನ್ಗೆ, ಪ್ರೀತಿಯ ರಘುವಣ್ಣನ್ಗೆ. God bless you. ಅಣ್ಣ ಸೈಡ್ ಸೈಡ್.
ಚೂರು ಹಿಂದಕ್ಕೆ ಬನ್ನಿ, ಚೂರು ಹಿಂದೆ ಬನ್ನಿ.
पीछे पीछे के जाओ,
ಹಾಂ, ಖಡ ಸಾಜು.
ಕಳಿಸ್ತೀನಿ ನಾನು ಬಿಡಿ. ಹೇಳ್ರಲ್ಲ, ಕೊಡಿ ಕೊಡಿ, ತೆಗೀರಿ.
ಸಿಂಗಲ್.